Agni, forever on fire.
ಮಂಗಳೂರಿನಲ್ಲಿ ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಯುದ್ಧ ಆರಂಭ ಆಗಿದೆ. ಒಂದು ಬಸ್ಗೆ ಇಸ್ರೇಲ್ನ ಹೆಸರು ಇಟ್ಟಿದ್ದಕ್ಕೆ ತೀವ್ರವಾಗಿ ತಗಾದೆ ತೆಗೆದಿದ್ದಾರೆ. ಓರ್ವ ಬಸ್ ಏಜೆನ್ಸಿ ಮಾಲೀಕ ಇಸ್ರೇಲ್ನ ಹೆಸರನ್ನ ಬಸ್ಗೆ ಇಟ್ಟಿದ್ದ. ಇದಕ್ಕೆ ತೀವ್ರವಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಧ್ಯಪ್ರಾಚ್ಯದಲ್ಲಿ ಇಸ್ರೇಲ್ ಇರಾನ್ ನಡುವೆ ಸಂಘರ್ಷ ನಡೀತಾ ಇದೆ. ಮಂಗಳೂರಿನಲ್ಲಿ ಪ್ಯಾಲೆಸ್ತೀನ್ ಪರವಾಗಿ ಒಲವು ಹೆಚ್ಚಳ ಇದೆ. ಪ್ಯಾಲೆಸ್ತೀನ್ ಬೆಂಬಲಿಗರ ಆಕ್ರೋಶದ ಹಿನ್ನೆಲೆಯಲ್ಲಿ ಯಾವಾಗ ಪ್ಯಾಲೆಸ್ತೀನ್ ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸಿದ್ರು, ಮಂಗಳೂರಿನ ಖಾಸಗಿ ಬಸ್ ಮಾಲೀಕ ತನ್ನ ಬಸ್ನ ಹೆಸರನ್ನೇ ಬದಲಾವಣೆ ಮಾಡಿಬಿಟ್ಟ. ತನ್ನ ಬಸ್ಗೆ ಇಸ್ರೇಲ್ ಟ್ರಾವೆಲ್ಸ್ ಅಂತ ಹೆಸರಿಟ್ಟಿದ್ದ ವ್ಯಕ್ತಿ, ಬಸ್ನ ಮಾಲೀಕ ತನ್ನ ಬಸ್ ಏನಿತ್ತು ಅದಕ್ಕೆ ಇಸ್ರೇಲ್ ಟ್ರಾವೆಲ್ಸ್ ಅಂತ ಇಟ್ಬಿಟ್ಟ. ಇನ್ನು ಈ ಹೆಸರು ಇಟ್ಟಿದ್ದೇ ಇಟ್ಟಿದ್ದು ಬಸ್ ಮಾಲೀಕನ ಇಸ್ರೇಲ್ ಅಭಿಯಾನಕ್ಕೆ ಪ್ಯಾಲೆಸ್ತೀನ್ ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆಸರನ್ನ ಬದಲಾವಣೆ ಮಾಡದೇ ಇದ್ರೆ ಬಸ್ಸನ್ನೇ ಸೀಸ್ ಮಾಡಿಸ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ ಅಂತ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಇಸ್ರೇಲ್ ಹೆಸರನ್ನ ಬದಲಿಸಿ ಜೆರೂಸಲೇಂ ಟ್ರಾವೆಲ್ಸ್ ಅಂತ ಬಸ್ ಮಾಲೀಕ ಇದೀಗ ಹೆಸರಿಟ್ಟಿದ್ದಾನೆ. ಯಾವಾಗ ಇಂತಹದ್ದೊಂದು ಆಕ್ರೋಶ ವ್ಯಕ್ತವಾಯಿತು, ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ ಇದಕ್ಕೆ ಸಂಬಂಧಪಟ್ಟಂತೆ ಇಸ್ರೇಲ್ ಹೆಸರನ್ನೇ ಬದಲಾವಣೆ ಮಾಡಿ ಜೆರೂಸಲೇಂ ಅಂತ ಹೆಸರನ್ನ ಬದಲಾವಣೆ ಮಾಡಿದ್ದಾನೆ. ಒಂದು ಆರೋಪ ಕೂಡ ಕೇಳಿಬರ್ತಾ ಇದೆ, ಇಲ್ಲ ನಾನು ಇಸ್ರೇಲ್ ಟ್ರಾವೆಲ್ಸ್ ಅಂತ ಹೆಸರಿಟ್ಟಿದ್ದಕ್ಕೆ ಈ ರೀತಿಯಾಗಿ ನನ್ನ ಮೇಲೆ ಒಂದು ರೀತಿಯಾಗಿ ಬೆದರಿಕೆ ಬಂತು, ಬೆದರಿಕೆ ಒಡ್ಡುವಂತಹ ಕೆಲಸವನ್ನು ಮಾಡಿದ್ರು ಅನ್ನುವಂತಹ ಆರೋಪ ಕೂಡ ಕೇಳಿಬರ್ತಾ ಇದೆ. ಒಂದೆಡೆ ಇಸ್ರೇಲ್ ಪ್ಯಾಲೆಸ್ತೀನ್ ನಡುವೆ ಯುದ್ಧ ನಡೀತಾ ಇದೆ, ಮತ್ತೊಂದೆಡೆ ಈಗ ಕರ್ನಾಟಕದಲ್ಲಿ, ಅದು ಕೂಡ ಮಂಗಳೂರಿನಲ್ಲಿ ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ಹೆಸರಿಗೆ ಸಂಬಂಧಪಟ್ಟಂತೆ ಜನರ ನಡುವೆ ಕಿತ್ತಾಟ ಆರಂಭ ಆಗಿದೆ. ಏನಕ್ಕೆ ನಡೀತಾ ಇದೆ ಆ ಯುದ್ಧ, ಏನು ಎತ್ತ, ಆ ಯುದ್ಧದಿಂದ ಆಗುವಂತಹ ಪರಿಣಾಮ ಏನು, ಇದು ಯಾವುದು ಕೂಡ ಗೊತ್ತಿಲ್ಲ. ಆದರೆ ಒಬ್ಬ ತನ್ನ ಬಸ್ನ ಹೆಸರು ಇಸ್ರೇಲ್ ಅಂತ ಇಟ್ಬಿಟ್ಟ ಅನ್ನೋ ಕಾರಣಕ್ಕೆ ಅದಕ್ಕೆ ಕೆಲವರು ವಿರೋಧ ವ್ಯಕ್ತಪಡಿಸಿದ್ರು. ಇನ್ನು ವಿರೋಧ ವ್ಯಕ್ತಪಡಿಸಿದ ಬಳಿಕ ಆ ಹೆಸರನ್ನ ಬದಲಾವಣೆ ಮಾಡಿ ಜೆರೂಸಲೇಂ ಟ್ರಾವೆಲ್ಸ್ ಅಂತ ಬಸ್ ಮಾಲೀಕ ಇಟ್ಟಿದ್ದಾರೆ.